ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾವು ಗಂಗಾಮತಸ್ಥರ ಬೀದಿಯ ಯಜಮಾನರಾದ ಗೋವಿಂದ ಸ್ವಾಮಿ ಅಂತ ಗೋವಿಂದ ಸ್ವಾಮಿ ಅಂತ ನಂಜನಗೂಡು ಗಂಗಾಮತ ಸಂಘದ ಮುಖಂಡರು ಹಾಗೂ ಯಜಮಾನರು. ಈಗ ನಮ್ಮ ಜನಾಂಗದ ಒಂದು ಜಾತಿ ಗಣತಿಯ ಅವಕಾಶ ಇದೆ. ಆ ಇದರಲ್ಲಿ ನಮ್ಮ ಜನಾಂಗವನ್ನು ಒಂಬತ್ತನೇ ಕಾಲಂ ಗಂಗಾಮತಸ್ಥರ ಬೀದಿ ಒಂಬತ್ತನೇ ಕಾಲಂನಲ್ಲಿ ನಮ್ಮ ಜನಾಂಗದವರಿಗೆ ಎಲ್ಲರೂ ಒಂಬತ್ತನೇ ಕಾಲಂನಲ್ಲಿ ಸೊನ್ನೆ ಒಂದು ಏಳು ಐದು ಅಂದರೆ ಅಂತ ಬರೀಬೇಕು ಅಂತ ಗಂಗಾ ಬೆಸ್ತ ಬೆಸ್ತ ಅನ್ನುವ ಪದಗಳನ್ನು ಉಪಯೋಗಿಸಿ ಬರೀತಕ್ಕದ್ದು ನಮ್ಮ ಎಲ್ಲ ನಮ್ಮ ಜನಾಂಗದ ಎಲ್ಲ ಮನೆಗೆ ಹೋಗಿ ತಿಳಿಸಿದ್ದೇವೆ. ಈಗ ಮುಂದೆ ಬರತಕ್ಕಂಥ ಸರ್ವೆ ಸರ್ವೆ ಮಾಡತಕ್ಕ ಬಂದ ಎಲ್ಲ ಅಧಿಕಾರಿಗಳ ಮುಂದೆ ಸೊನ್ನೆ ಏಳು ಐದು ಆ ನಂಬರ್ಗೆ ಗಂಗಾಮತ ಒಂಬತ್ತನೇ ಕಾಲಂನಲ್ಲಿ ಮಾ ಬರೀಬೇಕು ಅಂತ ಕೇಳ್ಕೊಂಡಿದ್ದೀವಿ. ಮತ್ತು ಮುಂದೆ ಹತ್ತು ಹನ್ನೊಂದನೇ ಕಾಲದಲ್ಲಿ ಗಂಗಾಮತ ಮತ್ತು ಇತರೆ ಜನಾಂಗದಲ್ಲಿ ಹಿಂದೂ ಗಂಗಾಮತ ಅಂತ ಇತರೆ ಕಾಲದಲ್ಲಿ ನಮೂದಿಸಬೇಕು. ಅರವತ್ತು ಕಾಲ ಅರವತ್ತು ಕಾಲಮ್ ಇದೆ. ಅದರಲ್ಲಿ ಮೊದಲನೇದು ಒಂಬತ್ತನೇ ಕಾಲಮಲ್ಲಿ ಬೆಸ್ತ, ಹತ್ತನೇ ಕಾಲಮಲ್ಲಿ ಹಿಂದೂ, ಹನ್ನೊಂದನೇ ಕಾಲದಲ್ಲಿ ಗಂಗಾಮತ. ಇತರೆ ಇತರೆ ಏನು ನಾನು ಹೇಳ್ತಾ ಇದ್ದೀನಲ್ಲ, ನಾಯಕ ಆಗ್ಬೋದು, ಗಂಗಾಮತ ಆಗ್ಬೋದು, ಇತರೆ ಜನಾಂಗದಲ್ಲಿ ಏನು ಹೇಳ್ಕೊಂಡಿದ್ದೀವಿ ಅದನ್ನು ನಮೂದಿಸಬೇಕು. ಮೊದಲನೇ ಸ್ಥಾನದಲ್ಲಿ ಗಂಗಾಮತ ಅನ್ನೋದು ಬೆಸ್ತಾರ್, ಬೆಸ್ತಾರ್ ಅನ್ನೋದು ಒಂಬತ್ತನೇ ಕಾಲ ನಮೂದಿಸ್ಬೇಕೆಂದು ನಾವು ನಮ್ಮ ನಮ್ಮ ಜನಾಂಗದ ಎಲ್ಲ ಮನೆ ಮನೆಗೆ ಹೋಗಿ ತಿಳಿಸಿದ್ದೇವೆ.
ಬಂದಾಗ ಪ್ರತಿಯೊಬ್ಬರು ಕುಲಸ್ಥರು, ನಮ್ಮ ಕುಲಬಾಂಧವರು ಈ ರೀತಿ ಬರೆಸಬೇಕು ಅಂತ ಏನು ಯಜಮಾನ್ರು ಹೇಳಿದ್ದಾರೆ, ಅದನ್ನು ಹೇಳಿ ನೀವು ಅಷ್ಟೇ.
ಹಾಂ, ಎಲ್ಲ ಹೇಳ್ತಾ ಇದ್ದೀವಿ.
ಹ್ಞೂ.
ಕಾಲಂ ನಂಬರ್ ಒಂಬತ್ತರಲ್ಲಿ ಬೆಸ್ತ ಅಂತ ಇಡೀ ನಮ್ಮ ರಾಜ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಇದೆ.
ಇಡೀ ರಾಜ್ಯದಲ್ಲಿ ನಮ್ಮ ಸ್ವಾಮೀಜಿಯವರು, ನಮ್ಮ ಪಕ್ಷದ ಅಧ್ಯಕ್ಷರು ಎಲ್ಲ ನಮಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಯಜಮಾನರು ಬಂದರು, ಯಜಮಾನರು ಕೂಡ ಎಲ್ಲರಿಗೂ ಕರೆಸಿ ಕರೆಸಿ ಹೇಳಿ, ನಮ್ಮಲ್ಲಿ ಚಿಕ್ಕ ಯಜಮಾನ ದೊಡ್ಡ ಯಜಮಾನ ಅಂತಿದ್ದಾರೆ, ಅವ್ರಿಗೆಲ್ಲ ಹೇಳಿ ಮನೆಗೆಲ್ಲ ಸಾರ್ಬಿಡಪ್ಪ ಈ ಥರ ಇದೆ ಅಂತ ಹೇಳಿದ್ವಿ ನಾವು.
ಮನೆ
ಅದೇ ಥರ ನಾವು ಕಾಲಂ ನಂಬರ್ ಒಂಬತ್ತಲ್ಲಿ ಬೆಸ್ತ ಈಗ ಅಲ್ಲಿ ಇಲ್ಲಿ ಆಲಿ ಗಂಗಾಮತನೂ ಇದೆ, ನಾಯಕರು ಇದೆ, ಅದೆಲ್ಲ ಸೇರ್ಕೊಂಬಿಟ್ಟಿದೆ ಅಂತ ಬೆಂಗಳೂರು ವರದಿ.
ಯಜಮಾನ್ರು ಹೇಗೆ ಹೇಳ್ತಾರೆ
ಈಗ ನಮ್ಮ ಡೆಲ್ಲಿ ವರದಿ ತಗೊಂಡಾಗ ಬಾಂಬೆಲಿ ನಮ್ಮ ಆಗ್ಲಿಂದನೂ ಇದೆ, ಇಪ್ಪತ್ತು ಕೋಟಿ ಜನಸಂಖ್ಯೆ ಇದೆ. ಅದರಲ್ಲಿ ನಮ್ಮದು ಬೆಸ್ತ ಅಂತಲೇ ಇದೆ ಕಣ್ರಿ, ಬೆಸ್ತ ಅಂತಲೇ ಬರ್ಸ್ಬೇಕು ನೀವು.
ಬೆಸ್ತ.
ಆ ಕಡೆ ಉಡುಪಿಲೆಲ್ಲ ಮೊಗವೀರರು ಅಂತಾರೆ, ಅವರು ಸ್ವಲ್ಪ ಶ್ರೀಮಂತರವರು, ಅವ್ರು ಏನಾರು ಬಳಸ್ಕೊಳ್ಳಿ, ನಮ್ಮದು ಮಾತ್ರ ನಮ್ಮ ಜಿಲ್ಲೆ ಒಳಗಡೆ ಬೆಸ್ಟು ಅಷ್ಟೇ.
ಈ ಬೆಸ್ತ ಜನಸಂಖ್ಯೆ ಅನುಗುಣವಾಗಿ ಕಡಿಮೆ ಇದೆಯಾ, ಜಾಸ್ತಿ ಇದೆಯಾ? ಈಗ ಈಗ ಸಂಖ್ಯೆ ಕ ಕೊಟ್ಟರೆ ಸರಿ ಇದೆಯಾ?
ಜಾಸ್ತಿ ಜಾಸ್ತಿ ಇದೆ. ಹಾಂ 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 ಸ್ವಲ್ಪ ಇನ್ನೂ
ಈಗ
ಈ ನಮ್ಮ
ಕೈ ಬುಟಾಗಿದೆ, ಅದರಲ್ಲಿ ಸೇರಬೇಕು.
ಅದಕ್ಕೆ ಎಲ್ಲರೂ ಈಗ ಬೆಸ್ತ ಅಂತ ಬರೆಸ್ಬೇಕು.
ಹಾಂ, ಬೆಸ್ತ ಅಂತ ಇರಬೇಕು.
ಹಾಂ,
ಈಗ ಹದಿನೈದು ಲಕ್ಷ ಇದೆ ನಮ್ಮಲ್ಲಿ ಅಂತ ಹೇಳ್ತಾರೆ.
ಹಾಂ
ಈಗ ಅಧಿಕ ಇದೆ, ಹದಿನೈದು ಲಕ್ಷ ಮೇಲ್ಪಟ್ಟು ಜಾಸ್ತಿ ಇದೆ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನ ನಮ್ಮ ಬೆಸ್ತ ಜನಾಂಗ ಅದು ಇದೆ.
ಹಾಂ
ಆ ಸಮೀಕ್ಷೆ ಒಳಗಡೆ ನಮೂದಿಸ ನಾವು ಇಡೀ ನಮ್ಮ ಕರ್ನಾಟಕದ ಇಪ್ಪತ್ತೆಂಟು ಜಿಲ್ಲೆಗಳಿಂದ ಬೆಸ್ತಾರ್ ಅನ್ನೋ ಬಂದಾಗ ಮೂವತ್ತು ಲಕ್ಷ ಮೀರ್ತದೆ ನಮ್ಮ ಬೆಸ್ತ ಜನಾಂಗ.
ಹೌದು,
ನಿಮ್ಮ ಸಮುದಾಯನ ಜಾಗೃತಿಗೊಳಿಸೋದಕ್ಕೆ ನೀವು ಏನು ಕ್ರಮ ತಗೊಂಡಿದ್ದೀರಾ ಈಗ?
ಎಲ್ಲ ಮನೆ ಮನೆಗೆ ಅದೇ ಒಂಬತ್ತನೇ ಕಾಲಮಲ್ಲಿ ಬೆಸ್ತರು ಅಂತ ಹೇಳಿ ಅಂತೇಳಿ ಸಾಮಾನ್ಯವಾಗಿ ಸಾರಿದ್ವಿ ನಾವು.
ಹ್ಞೂ ನಿಮ್ಮ ಬೀದಿನಲ್ಲಿ ಸಾರಿದ್ದೀರಿ, ನಿಮ್ಮ ಸಮುದಾಯದ ಬೇರೆ ಕಡೆ ಇರೋರಿಗೆ, ತಾಲೂಕಿನಲ್ಲಿರೋರಿಗೆ ಅಥವಾ ಜಿಲ್ಲೆಯಲ್ಲಿರೋರಿಗೆ ಯಾವ ರೀತಿ ಕ್ರಮ ತಗೊಂಡಿದ್ದೀರಿ?
ಹಾಂ, ನಮ್ಮ ತಾಲೂಕಲ್ಲಿ ಅವರು ನಾಯಕರು ಅಂತ ಕೊಟ್ಬಿಟ್ಟಿದ್ದಾರೆ, ಅವರು ಅದನ್ನು ಡಿಸ್ಟರ್ಬ್ ಮಾಡೋದು ಬೇಡ. ನಮ್ಮ ತಾಲೂಕಲ್ಲಿ ನಮ್ಮ ಚಾಮಲಾಪುರ ಬಿಟ್ಟರೆ ಮತ್ತು ಕೆಲವು ಕಡೆ ಯಾರು ವರ್ಗ ಮಾಡ್ಕೊಂಡು ಹೋಗಿದ್ರಲ್ಲ ಅವ್ರಿಗೆಲ್ಲ ಹೇಳಿದ್ವಿ ನಾವು, ಬೆಸ್ತ ಅಂತಲೇ ಕೊಡಿ. ಸಂಬಂಧಪಟ್ಟಂತಕ್ಕಂಥ ಅಲ್ಲಿ ಡೆಲ್ಲಿ ವ್ಯಾಪ್ತಿ ಒಳಗಡೆ ನಮ್ಮದು ಬೆಸ್ತ ಅಂತಲೇ ಬಂದಿರೋದು. ಅದು ಬಾಂಬೆಲಿ ಒಂದು ಅಧಿವೇಶನ ನಡೆದಾಗ ಇಲ್ಲಿ ಬಾಂಬೆಲಿ ನಮ್ಮ ನಡೀತು, ನಾವು ಹೋಗೋಕ್ಕಾಗಲಿಲ್ಲ, ಕೆಲವರು ಹುಡುಗರು ಕಳಿಸ್ಕೊಟ್ಟಿದ್ವಿ. ಅದರಲ್ಲಿ ಆಗಲಿಂದ ಫಿಶರ್ ಮೀನು ಅಂತ ಅಲ್ಲಿ ಕರೀತಾರೆ ಅಂದರೆ ಬೆಸ್ತ. ಆದ್ದರಿಂದ ದಯಮಾಡಿ ಬೆಸ್ತ ಅಂತ ಇದು ಮಾಡಿ.
ಈಗ ನಮ್ಮ ಮೈಸೂರು
ಕೆಲವರು ಹೇಳ್ಕೊಳ್ಳೋಕ್ಕೆ ಸಂಕೋಚ ಪಡ್ತಾರೆ, ನಾನು ಬೆಸ್ತ ಅಂತ ಹೇಳ್ಕೊಂಡ್ರೆ ಗೀಳಿರುವೆ ಅಂತ.
ಇಲ್ಲಿಗ ಹಾಂ ನಿಜ,
ಇಲ್ಲಿರೋರಲ್ಲ, ಬೇರೆ ಕಡೆ ವಾಸ ಮಾಡ್ತಾ ಇರ್ತಾರೆ, ಬಾಡಿಗೆ ಮನೇಲಿ ಇರ್ತಾರೆ.
ಹೌದು, ಹಾಂ ಹೌದು,
ಅಯ್ಯೋ ನನ್ನ ಸಮುದಾಯ ನನ್ನ ಜಾತಿ ಹೇಳ್ಬಿಟ್ರೆ ನನಗೆಲ್ಲಿ ನಾಳೆ ಬಾಡಿಗೆ ಮನೆ ಕೊಡಲ್ವೇನೋ ಅಂತಾರೆ.
ಹಾಂ
ಅವ್ರು ಏನು ಹೇಳ್ತೀರಿ ನೀವು?
ಹೋಗಿ ಮನೆ ಮನೆ ತಾವು ಹೇಳ್ತೀವಿ, ಏನೇ ಇರಲಿ ದಯಮಾಡಿ ಬೆಸ್ತ ಅಂತಲೇ ಹೇಳಿ.
ಅವರೇ ಬೆಸ್ತಾರ ಅಂತ ಹೇಳಿ, ಊರು ಬೆಸ್ತಾರ ಅಂತ ಹೇಳಿ ಧಾರಾಳವಾಗಿ ನಮ್ಮ ಜನಾಂಗದ ಬೆಸ್ತ, ನೀರಿನ ಜನಾಂಗ ಬೆಸ್ತ ಮತ್ತು ಬೆಸ್ತರು ಬೆಸ್ತ, ಆ ಮೂರು ಅಂಕಿ ಒಳಗಡೆ ಅದು ಗಂಗಾಮತ ಸೇರ್ಕೊತದೆ.
ಹಾಂ,
ಗಂಗಾಮತ ಸೇರಿ ಬೆಸ್ತಾರ್ ಅನ್ನುವ ಅನ್ನೋ ಪದವನ್ನು ಸರ್ಕಾರದವರು ಎಸ್ ಟಿ ಎಸ್ ಟಿ ಮಾಡೋಕ್ಕೋಸ್ಕರ, ಎಸ್ ಟಿ ಅನ್ನೋ ನಮ್ಮ ಪದಗಳನ್ನು ಸೇರಿಸೋಕ್ಕೋಸ್ಕರ ಬೆಸ್ತಾರ್ ಆಗಲೇಬೇಕು. ಇಡೀ ನಮ್ಮ ಮೈಸೂರು ಜಿಲ್ಲೆ ಒಳಗಡೆ ಚಾಮರಾಜನಗರ, ನಂಜನಗೂಡು, ಈ ಕಡೆ ನರಸೀಪುರ, ಈ ಕಡೆ ಚಾಮರಾಜನಗರ, ಗುಂಡ್ಲುಪೇಟೆ, ಗುಂಡ್ಲುಪೇಟೆ ಸಮಾಜದ ಸಂಬಂಧ ಇದೆ.
ನಗರ ಗುಂಡ್ಲುಪೇಟೆ.
ಆದರೆ ಜನಾಂಗ ಬೆಸ್ತ ಅನ್ನುವ ಪದವನ್ನು ಸೇರಿಸಬೇಕಂತ ತಿಳಿಸಿದೆ ಎಲ್ಲರಿಗೆ.
ಸೇರಿಸ್ಬೇಕು. ಅವರು ನಾಯಕ ಅಂತ ಬಂದ್ಬಿಡಿ, ಅದು ಡಿಸ್ಟರ್ಬ್ ಮಾಡೋದು ಬೇಡ. ಅಲ್ಲಿ ಓಕೆ ಅದು ಮಾಡ್ಕೋತಾರೆ ಬಿಡಿ. ನಾವು ಅಲ್ಲಿ ಹೋಗಿ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳಿದ್ರೆ ತಪ್ಪು ತಿಳ್ಕೊತಾರೆ, ಹೋಗ್ರಿ ನಮ್ಮ ಆಗಲಿಂದ ನಾಯಕ ಅಂತ ಅದೇ ಅಂತಾರೆ. ಅದಕ್ಕೆ ಈಗ ನಾವು
ಬೆಸ್ತ.
ಬೆಸ್ತ ಅಂತ ಹೇಳ್ಕೋಬೇಕು. ಇದು ಮಾಡೋದು.
ಬೆಸ್ತ ನಮ್ಮದು ತ್ರೀ ಒಂಬತ್ತನೇ ಕಾಲದಲ್ಲಿ ಬೆಸ್ತ ಸೊನ್ನೆ ಒಂದು ಏಳು ಐದು ಆ ನಂಬರ್ನಲ್ಲಿ ನಮೂದಿಸಬೇಕು. ದಯವಿಟ್ಟು ನಮ್ಮ ಜನಾಂಗದ ಎಲ್ಲ ಮುಖಂಡರುಗಳಾಗಲಿ, ನಮ್ಮ ಕುಲಸ್ಥರಾಗಲಿ ಬೆಸ್ತ ಅನ್ನೋ ಪದವನ್ನು ಹೇಳಬೇಕು ಅಂದ್ಬಿಟ್ಟು ಮೊನ್ನೆ ಹೇಳಿದ್ವಿ, ನಾವು ಹೇಳ್ತಾ ಇದ್ದೀವಿ ಈಗ.
ಯಾರ್ಯಾರು ಇದ್ದೀರಿ ಇಲ್ಲಿ ಹಂಗೆ ಹೇಳ್ಬಿಡಿ ನಿಮ್ಮ ಹೆಸರುಗಳು.
ಹಾಂ ಹಾಂ
ಹೇಳ್ಬಿಡೋದು ಹೇಳೋದು.
ಹೇಳಿ ಹೇಳಿ ಸರ್. ಮೀನಾ ಹೆಸರು ಮೀನಾ ಮೀನಾಕ್ಷಿ ನಿಮ್ಮ ಹೆಸರು ಹೇಳಕ್ಕ?
ಹೆಸರು ಹೆಸರು
ಗಾಯತ್ರಿ.
ಬೆಸ್ತ.
ಅನಂತ.
ಗಜೇಂದ್ರ.
ಶ್ರೀನಿವಾಸ್.
ಗೋವಿಂದ ಸ್ವಾಮಿ ಯಜಮಾನ್.
ಎನ್ ಸ್ವಾಮಿ. ಸಾಕು ಸಾಕಲ್ವಾ?
Okay sir.
ಬನ್ನಿ.